ರಾಜ್ಯ ಕಾಂಗ್ರೆಸ್ ಸರ್ಕಾರ ಭರವಸೆ ನೀಡಿದಂತೆ ಅಧಿಕಾರಕ್ಕೆ ಬಂದು 6 ತಿಂಗಳು ಒಳಗಾಗಿ ಗ್ಯಾರಂಟಿ ಯೋಜನೆ ಜಾರಿಗೆ ತರಲಾಗಿದೆ. ಈ ಯೋಜನೆಯನ್ನು ವಿರೋಧ ಪಕ್ಷದವರು ಬಿಟ್ಟಿ ಗ್ಯಾರಂಟಿ ಎಂದು ಅಪಪ್ರಚಾರ ನಡೆಸಿದ್ರು. ಆದರೆ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ 1 ಲಕ್ಷ ಕೋಟಿ ಹಣವನ್ನು ಜನರ ಕೈಗೆ ನೇರವಾಗಿ ವರ್ಗಾವಣೆ ಮಾಡುತ್ತಿದೆ. ಇದರಿಂದ ಜನರ ಆರ್ಥಿಕ ಶಕ್ತಿ ವೃದ್ಧಿಯಾಗಿದೆ. ಕೇಂದ್ರ ಸರ್ಕಾರ ನಡೆಸಿದ ಸರ್ವೆಯಲ್ಲಿ ರಾಜ್ಯದ ತಲಾ ಆದಾಯ ದೇಶದಲ್ಲೇ ಮೊದಲ ಸ್ಥಾನದಲ್ಲಿದೆ ಎಂದು ಕೆಪಿಸಿಸಿ ಚುನಾವಣಾ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನದ ಮೇಲೆ ಕೇಂದ್ರ ಸರ್ಕಾರ ನಿರಂತರ ದಾಳಿ ನಡೆಸಿದೆ. ಸಮಾಜವಾದ, ಜಾತ್ಯತೀತ ಪದಗಳನ್ನೇ ತೆಗೆದುಹಾಕಲು ಮುಂದಾಗಿದೆ. ವಿರೋಧ ಪಕ್ಷಗಳ ವಿರುದ್ಧ ದಾಳಿ ಮಾಡಲು ಚುನಾವಣಾ ಆಯೋಗ, ಇಡಿ, ನ್ಯಾಯಾಂಗವನ್ನು ಅಸ್ತ್ರವಾಗಿ ಬಳಸಿಕೊಳ್ಳಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಜನರಲ್ಲಿ ಜಾಗೃತಿ ಮೂಡಿಸಲು ಪ್ರಚಾರ ಸಮಿತಿ ಕೆಲಸ ಮಾಡಲಿದೆ ಎಂದರು. ಕೆಪಿಸಿಸಿ ಚುನಾವಣಾ ಪ್ರಚಾರ ಸಮಿತಿಯು ಇದುವರೆಗೆ ಕೇವಲ ಚುನಾವಣೆಗಾಗಿ ಮಾತ್ರ ಎಂಬ ಪ್ರತೀತಿ ಇತ್ತು. ಆದರೆ ಇದೇ ಮೊದಲ ಬಾರಿಗೆ ಕೆಪಿಸಿಸಿ ಮತ್ತು ಮುಖ್ಯಮಂತ್ರಿಯವರ ಶಿಫಾರಸಿನ ಮೇರೆಗೆ ಪ್ರಚಾರ ಸಮಿತಿಯನ್ನು ಎಐಸಿಸಿ ಮಾನ್ಯಗೊಳಿಸಿ ಕಾಯಂಗೊಳಿಸಿದೆ ಎಂದು ತಿಳಿಸಿದರು. ಪ್ರಚಾರ ಸಮಿತಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಅಧ್ಯಕ್ಷರ ನೇಮಕ ಆಗಿದೆ. ಜಿಲ್ಲಾ ಸಮಿತಿ, ಬ್ಲಾಕ್ ಸಮಿತಿ, ಬೂತ್ ಸಮಿತಿ ರಚಿಸಲು ಮುಂದಾಗಲಿದೆ. ಸುಮಾರು 1 ಲಕ್ಷ ಕಾರ್ಯಕರ್ತರನ್ನು ಈ ಸಮಿತಿಯಲ್ಲಿ ಸೇರಿಕೊಂಡು ಸಂಘಟನೆ ಬಲಪಡಿಸಲು ನಿರ್ಧರಿಸಲಾಗಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ನಾಯಕತ್ವ ಮತ್ತು ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಪ್ರಚುರಪಡಿಸುವುದು, ವಿರೋಧ ಪಕ್ಷಗಳ ಅಪಪ್ರಚಾರದ ವಿರುದ್ಧ ಸತ್ಯವನ್ನು ಕಾರ್ಯಕರ್ತರಿಗೆ ತಿಳಿಯಲು ಚುನಾವಣಾ ಪ್ರಚಾರ ಸಮಿತಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹೇಳಿದರು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಈಗಾಗಲೇ ದೇಶಾದ್ಯಂತ ಮತಗಳ್ಳತನದ ಬಗ್ಗೆ ಆಂದೋಲನ ಆರಂಭಿಸಿದ್ದಾರೆ. ಪ್ರತಿಯೊಬ್ಬ ಪ್ರಜೆಯ ಮತದಾನದ ಹಕ್ಕುಗಳನ್ನು ಕಾಪಾಡಲು ಮುಂದಾಗಿದ್ದಾರೆ. ಈ ಬಗ್ಗೆ ಪಕ್ಷದ ಕಾರ್ಯಕರ್ತರಿಗೆ ಅರಿವು ಮೂಡಿಸಿ ಆಂದೋಲನ ವ್ಯಾಪಕಗೊಳಿಸಲು ಆದ್ಯತೆ ನೀಡಲಾಗುತ್ತದೆ ಎಂದು ತಿಳಿಸಿದರು. ಇದೀಗ ದೇಶದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದೆ. ಸಂವಿಧಾನ, ಪ್ರಜಾಪ್ರಭುತ್ವವನ್ನು ಶಿಥಿಲಗೊಳಿಸಲಾಗುತ್ತಿದೆ. ಈ ಬಗ್ಗೆ ಪಕ್ಷದ ಕಾರ್ಯಕರ್ತರಿಗೆ ತಿಳಿಸುವ, ಜನರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪ್ರಚಾರ ಸಮಿತಿ ಕಾರ್ಯನಿರ್ವಹಿಸಲಿದೆ ಎಂದು ಹೇಳಿದರು. ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಕಿಲಾರ ರಾಧಾಕೃಷ್ಣ ಅವರಿಗೆ ಇದೇ ಸಂದರ್ಭದಲ್ಲಿ ನೇಮಕಾತಿ ಪತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದ ಎಂ ಶಿವಣ್ಣ, ಮುನೀರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಪ್ಪಾಜಿ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶುಭದಾಯಿನಿ, ಕೆಪಿಸಿಸಿ ಕಾರ್ಯದರ್ಶಿ ಎಚ್ ತ್ಯಾಗರಾಜು, ನಗರಸಭಾ ಸದಸ್ಯ ಶ್ರೀಧರ್, ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರಂ, ಜಿಲ್ಲಾ ವಕ್ತಾರ ಸಿಎಂ ದ್ಯಾವಪ್ಪ ಮೈಸ್ಟುಗರ್, ಮಾಜಿ ಅಧ್ಯಕ್ಷ ಹಾಲಹಳ್ಳಿ ರಾಮಲಿಂಗಯ್ಯ ಸೇರಿದಂತೆ ಇತರರು ಭಾಗವಹಿಸಿದರು.
ನಾವು ಬಂದಿರುವಂಥ ಮುಖ್ಯ ಉದ್ದೇಶ, ನಾವು ಪ್ರಚಾರ ಸಮಿತಿ ಅಂತ ಹೇಳಿದರೆ ಕಾಂಗ್ರೆಸ್ ಪಕ್ಷದಲ್ಲಿ ಬರೇ ಚುನಾವಣೆಗೋಸ್ಕರ ಮಾತ್ರ ಸೀಮಿತ ಅನ್ನುವಂಥ ದೃಷ್ಟಿಯಲ್ಲಿತ್ತು. ಇವಾಗಲೇ ನಾವು ಶ್ರೀಯುತ ರಾಧಾಕೃಷ್ಣರವರಿಗೆ ನೇಮಕಾತಿ ಪತ್ರವನ್ನು ಕೊಟ್ಟಿದ್ದೇವೆ. ಹಿಂದೆ ಎಲ್ಲ ನೇಮಕಾತಿ ಪತ್ರ ಕರ್ನಾಟಕ ರಾಜ್ಯದಲ್ಲೇ ಕೊಡುವಂಥ ಪದ್ಧತಿ ಇತ್ತು. ಆದರೆ ಇವತ್ತು ರಾಧಾಕೃಷ್ಣರವರಿಗೆ ನೇಮಕಾತಿ ಪತ್ರ ಕೊಟ್ಟಿರುವಂಥದ್ದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಪ್ರೂವ್ ಮಾಡಿದಂಥ ಲಿಸ್ಟಿನ ಪದಾಧಿಕಾರಿ ಇವತ್ತು ಅಧ್ಯಕ್ಷರಾಗಿ ಅವರಿಗೆ ನೇಮಕಾತಿ ಪತ್ರವನ್ನು ಕೊಟ್ಟಿದ್ದೇವೆ. ಪ್ರಚಾರ ಸಮಿತಿ ಅನ್ನುವಂಥದ್ದು ನಿರಂತರವಾಗಿ ಕೆಲಸ ಕಾರ್ಯವನ್ನು ಮಾಡಬೇಕು. ಬರೇ ಚುನಾವಣೆ ಪ್ರಚಾರ ಕಾರ್ಯಕ್ರಮಕ್ಕೋಸ್ಕರ ಮಾತ್ರ ಸೀಮಿತ ಅಲ್ಲ. 365 ದಿವಸ ಕೂಡ ಪ್ರಚಾರದ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನೋಂಥ ಉದ್ದೇಶದಿಂದ ಇತಿಹಾಸದಲ್ಲಿ ಪ್ರಥಮವಾಗಿ ನಮಗೆ ಎಸಿನಲ್ಲಿ ಶುದ್ಧ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಶಿಫಾರಸು ಮಾಡಿ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಶಿಫಾರಸು ಮಾಡಿ, ಅದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಮಲ್ಲಿಕಾರ್ಜುನ ಖರ್ಗೆ ಅವರು, ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಶ್ರೀಯುತ KC ವೇಣುಗೋಪಾಲ್ರವರು ನಮಗೆ ಈ ಒಂದು ಅಪ್ರೂವಲನ್ನು ಕೊಟ್ಟಿದ್ದಾರೆ, AICCಯಿಂದ ಕೊಟ್ಟಿದ್ದಾರೆ. ಇಂಥ ಸಮಯದಲ್ಲಿ ನಾವು ಸುರಿಗೆ ನಮ್ಮ ಸಂಘಟನೆಯನ್ನು ವೃದ್ಧಿ ಮಾಡಿಕೊಳ್ಬೇಕು. ಹಿಂದೆ ಶ್ರೀಯುತ MB ಪಾಟೀಲ್ರವರು ಅಧ್ಯಕ್ಷರಾಗಿದ್ದರು. ಅವರ ಜೊತೆಯಲ್ಲಿ ಕೆಲವೊಂದು ಜಿಲ್ಲಾಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೆಲಸ ಕಾರ್ಯ ಮಾಡಿದಂಥವರಿದ್ದಾರೆ. ಅವರನ್ನು ಕೂಡ ಮುಂದಿಟ್ಟುಕೊಂಡು ಇನ್ನಷ್ಟು ಜನರನ್ನು ಸೇರಿಸಿ ನಾವು ಈ ಪದಾಧಿಕಾರಿಗಳ ಪಟ್ಟಿಗಳನ್ನು ಮಾಡಿಕೊಂಡಿದ್ದೇವೆ. ನಮ್ಮ ರಾಜ್ಯ ಮಟ್ಟದಲ್ಲಿ 10 ಜನ ಉಪಾಧ್ಯಕ್ಷರುಗಳಿದ್ದಾರೆ. ಅದರಲ್ಲಿ ಶಿವಣ್ಣನವರು, ಅದೇ ರೀತಿ ಮುನೀರ್ರವರು ಕೂಡ, ಅದೇ ರೀತಿಯಲ್ಲಿ ಚೀಫ್ ಕೋಆರ್ಡಿನೇಟರ್ಸ್ ಅನ್ನುವಂಥ ರೀತಿಯಲ್ಲಿ ಕೂಡ ಮಾಡಿಕೊಂಡಿದ್ದೇವೆ 12 ಜನರನ್ನು. ಅದೇ ರೀತಿಯಾಗಿ 40 ಜನ ಕೋಆರ್ಡಿನೇಟರ್ಸ್, ಶ್ರೀನಿವಾಸರವರು ಯಾವ ರೀತಿ ಕೋಆರ್ಡಿನೇಟರ್ ಆಗಿದ್ದಾರೆ ಅದೇ ರೀತಿಯಲ್ಲಿ 40 ಜನ ಕೋಆರ್ಡಿನೇಟರ್ಸು, 36 ಜಿಲ್ಲಾ ಅಧ್ಯಕ್ಷರನ್ನು ನೇಮಕಾತಿ ಮಾಡಿದ್ದೇವೆ. ಇವತ್ತು 4 ಜಿಲ್ಲಾ ಅಧ್ಯಕ್ಷರ ನೇಮಕಾತಿ ಮಾಡಲಿಕ್ಕಿದೆ. ಅದರ ಜೊತೆಯಲ್ಲಿ ನಾವು ಜಿಲ್ಲಾ ಮಟ್ಟದ ಸಮಿತಿ ಮಾಡಿಕೊಡ್ಬೇಕು. ಅದಕ್ಕೊಂದು ಫರ್ಫಾಮವನ್ನು ಕೊಟ್ಟಿದ್ದೇವೆ ನಾವು, 23 ಮಂದಿಯ ಒಂದು ಪದಾಧಿಕಾರಿಗಳನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಇವತ್ತು ಜಿಲ್ಲಾ ಮಟ್ಟದ ಸಮಿತಿ ಆದ ನಂತರ ನಾವು ಬ್ಲಾಕ್ ಮಟ್ಟಕ್ಕೆ ಹೋಗಬೇಕು. ಬ್ಲಾಕ್ ಮಟ್ಟದಲ್ಲಿ ಅದು ಕೂಡ 23 ಮಂದಿಯ ಒಂದು ಫರ್ಫಾಮವನ್ನು ಕೊಟ್ಟಿದ್ದೇವೆ. ಅದ ಪದಾಧಿಕಾರಿಗಳ ನೇಮಕಾತಿ ಮಾಡಿಕೊಳ್ಬೇಕು. ಅದರ ಜೊತೆಗೆ ಇನ್ನಷ್ಟು ನಾವು ಪಂಚಾಯತ್ ಮಟ್ಟಕ್ಕೆ ಹೋಗಬೇಕು ಅಥವಾ ವಾರ್ಡ್ ಮಟ್ಟಕ್ಕೆ ಹೋಗಬೇಕು. ವಾರ್ಡ್ ಮಟ್ಟಕ್ಕೆ ಹೋಗಬೇಕಾಗಿದ್ದರೆ ಶ್ರೀಯುತ DK Shivakumar ಅವರು ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಡಿಜಿಟಲ್ ಯೂತ್ ಅಂತೇಳಿ. ಆ ಡಿಜಿಟಲ್ ಯೂತ್ ಏನಿದೆ ಅದನ್ನು ಬೂತ್ ಮಟ್ಟದಲ್ಲಿ ಇಬ್ಬಿಬ್ಬರನ್ನು ಆಯ್ಕೆ ಮಾಡಿಕೊಂಡು ಪಂಚಾಯತ್ ಅಥವಾ ವಾರ್ಡ್ ಸಮಿತಿಯನ್ನು ಮಾಡಿಕೊಡ್ಬೇಕು. ಆವಾಗ ನಾವು ಬೂತಿನಿಂದ ನಾವು ಸಾಧಾರಣ KPCC ಅವರಿಗೆ ನಮ್ಮ ಸಂಘಟನೆಯ ಒಂದು ಹಂತ ಹಂತದಲ್ಲಿ ಸಂಘಟನೆ ಆಗಲಿಕ್ಕೆ ಅವಕಾಶ ಇದೆ. ಚುನಾವಣೆ ಅಂತ ಹೇಳಿದರೆ ಒಂದು ಯುದ್ಧ. ಆ ಯುದ್ಧದಲ್ಲಿ ಬರೇ ಸೇನಾಧಿಕಾರಿಗಳಿದ್ದರೆ ಸಾಕಾಗೋದಿಲ್ಲ, ಸೈನಿಕರು ಬೇಕು. ಆ ಸೈನಿಕರು ನಮಗೆ ಸಿಗಬೇಕಾಗಿದ್ದರೆ ಪಂಚಾಯತ್ ಮಟ್ಟಕ್ಕೆ ಅಥವಾ ಬೂತ್ ಲೆವೆಲ್ಗೆ ಹೋದಾಗ ಮಾತ್ರ ಸಿಗ್ತಾರೆ. ಹಾಗಾಗಿ ಸಾಧಾರಣ ನಮ್ಮ ಸಂಘಟನೆ ಈ ಕೆಲ ಹಂತದವರೆಗೆ ನಮ್ಮ ಸಂಘಟನೆ ಆದರೆ ಇವತ್ತು ಸಾಧಾರಣ ಇವತ್ತು 1,58,000 ಬೂತ್ ಇದೆ. ಸಾಧಾರಣ 1 ಲಕ್ಷಕ್ಕಿಂತ ಮಿಕ್ಕಿ ನಮ್ಮ ಪ್ರಚಾರ ಸಮಿತಿಯಲ್ಲಿ ಈ ಸಂಘಟನೆಯಲ್ಲಿ ಸೇರಲಿಕ್ಕೆ ಅವಕಾಶ ಆಗ್ತದೆ. ಚನ್ನಪಟ್ಟಣ ಇವಾಗಲೇ ನೋಡಿದೆವು, 900 ಒಂದು ಚನ್ನಪಟ್ಟಣ ಒಂದು ತಾಲೂಕಿನಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ 900 ಮಂದಿಯನ್ನು ಜೋಡಣೆ ಮಾಡಿಕೊಂಡಿದ್ದಾರೆ, ಸಂಘಟನೆಯಲ್ಲಿ ಜೋಡಣೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವು ಸ್ವಲ್ಪ ಕಾಂಗ್ರೆಸ್ ಪಕ್ಷದವರು ಅಧಿಕಾರ ಕೊಡೋದ್ರಲ್ಲಿ ಸ್ವಲ್ಪ ಹಿಂದೆ. ನಾವು ಸಾಕಷ್ಟು ಅಧಿಕಾರವನ್ನು ಕೊಡಬೇಕು. ನಮ್ಮ ವಿರೋಧ ಪಕ್ಷದವರು ಬೇರೆ ಬೇರೆ ಸಂಘಟನೆ ಮಾಡಿಕೊಡ್ತಾರೆ, ಅದರಲ್ಲಿ ಏನು ಸತ್ವೇ ಇರುವುದಿಲ್ಲ. ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿ ಅಂತ ಮಾಡಿಕೊಂಡು ಮಾಡ್ತಾರೆ. ಹಾಗಾಗಿ ನಾವು ಕೂಡ ಸಾಕಷ್ಟು ಅಧಿಕಾರಗಳನ್ನು ಕೆಳ ಹಂತದ ನಮ್ಮ ಕಾರ್ಯಕರ್ತರಿಗೆ ಕೊಡುವಂಥ ಅವಕಾಶಗಳಾದರೆ ಅದರಿಂದ ಯಾರು ಪದಾಧಿಕಾರಿ ಇರ್ತಾರೆ ಅವರಿಗೆ ಜವಾಬ್ದಾರಿ ಇರ್ತದೆ. ಆ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನೋಂಥ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪ್ರಥಮ ಚಾಲನೆಯಾಗಿ ರಾಧಾಕೃಷ್ಣನವರಿಗೆ ಇವತ್ತು ನೇಮಕಾತಿ ಪತ್ರವನ್ನು ಕೊಟ್ಟಿದ್ದೇವೆ. ನಮ್ಮ ಶಿವಣ್ಣನವರು ಈವಾಗಲೇ ಇಲ್ಲಿ ಜವಾಬ್ದಾರಿ ಉಪಾಧ್ಯಕ್ಷರಾಗಿದ್ದಾರೆ. ಎರಡೆರಡು ಬಾರಿ ಬಂದು ಸಭೆ ನಡೆಸಿದ್ದಾರೆ. ಮೈಸೂರು ಮತ್ತು ಇಲ್ಲಿ ಇನ್ಚಾರ್ಜ್ ಇದ್ದಾರೆ. ಮೊದಲು ಮಾಜಿ ಸಚಿವರಾಗಿ ಕೂಡ ಇಲ್ಲಿ ಕೆಲಸ ಕಾರ್ಯ ಮಾಡಿದಂಥವರು. ಅದೇ ರೀತಿಯಾಗಿ ನಮ್ಮ ಸಂಘಟನೆ ಒಂದು ಹಂತ, ನಾವು ಇವಾಗಲೇ ರಾಜ್ಯ ಮಟ್ಟದಲ್ಲಿ ಒಂದು ಟ್ರೈನಿಂಗ್ ಕ್ಯಾಂಪನ್ನು ಮಾಡಿದ್ದೇವೆ. ನಮ್ಮ ಪಕ್ಷ ಏನಾಗಿದೆ ಅಂತ ಹೇಳಿದರೆ ಬರೀ ಚುನಾವಣೆ ಎದುರಿಸಲಿಕ್ಕೆ ಮಾತ್ರ ನಮ್ಮ ಪಕ್ಷ ಅನ್ನುವಂಥ ರೀತಿಯಲ್ಲಿ ಇದೆ. ಯಾವ ರೀತಿ ನಮ್ಮ BJP ಅಥವಾ ಬೇರೆ ಪಕ್ಷದವರಿಗೆ ಯಾವ ರೀತಿಯ ಸಿದ್ಧಾಂತ ಉಂಟಾ, ಅದೇ ರೀತಿ ನಮಗೂ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತದೆಡೆಯಲ್ಲಿ ನಾವು ಪಕ್ಷವನ್ನು ಸದೃಢಗೊಳಿಸಬೇಕು ಅನ್ನುವಂಥ ರೀತಿಯಲ್ಲಿ ನಮ್ಮ ಸಿದ್ಧಾಂತ ಯಾವುದು ಅಂತ ಹೇಳಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನವೇ ನಮ್ಮ ಸಿದ್ಧಾಂತ. ಆ ಸಿದ್ಧಾಂತದೆಡೆಯಲ್ಲಿ ನಮ್ಮ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಒಂದು ಟ್ರೈನಿಂಗ್ ಕೊಡಬೇಕು ಅನ್ನುವಂಥ ರೀತಿ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಬೇಕು ಅಂತ ಮಾಡಿದ್ದೇವೆ. ಡಿವಿಷನಲ್ ಮಟ್ಟದ ಟ್ರೈನಿಂಗ್ ಕ್ಯಾಂಪ್ ಕೂಡ ಮಾಡಲಿಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಅದೇ ರೀತಿಯಾಗಿ ಇವತ್ತು ಇನ್ನೊಂದು ನಮ್ಮ ಪಕ್ಷದ ನಾಯಕತ್ವ, ಇವತ್ತು ಮೊನ್ನೆಯ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಸುತ ಸಿದ್ದರಾಮಯ್ಯನವರ ನಾಯಕತ್ವ ಇತ್ತು. ಅದೇ ರೀತಿಯಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ DK Shivakumar ಅವರ ನಾಯಕತ್ವ ಇತ್ತು. ಇವತ್ತು ಆ ನಾಯಕತ್ವದ ಎಡೆಯಲ್ಲಿ ನಮಗೆ ಒಳ್ಳೆ ರೀತಿಯ ಫಲಿತಾಂಶಗಳನ್ನು ನಾವು ಕಂಡಿದ್ದೇವೆ. ಮತ್ತು ಅದೇ ರೀತಿಯಾಗಿ ಇವತ್ತು ನಮ್ಮ ನ್ಯಾಷನಲ್ ಲೆವೆಲಲ್ಲಿ ಶ್ರೀಯುತ ರಾಹುಲ್ ಗಾಂಧಿಯವರು ನಮ್ಮ ನಾಯಕರು. ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ. ರಾಹುಲ್ ಗಾಂಧಿ ಅವರು ಭವಿಷ್ಯದ ನಮ್ಮ ನಾಯಕರು. ಇವತ್ತು ರಾಹುಲ್ ಗಾಂಧಿ ಅವರು ಯಾವ ರೀತಿಯಲ್ಲಿ ಬಿಜೆಪಿ ಪಕ್ಷದಲ್ಲಿ ಮೋದಿಗೆ ಮತ ಗಿಟ್ಟಿಸುವಂಥ ಕೆಲಸ ಕಾರ್ಯ ಆಗ್ತದ, ಅದೇ ರೀತಿಯಾಗಿ ನಮ್ಮ ಪಕ್ಷದಲ್ಲಿ ಕೂಡ ನಮ್ಮ ನಾಯಕತ್ವ ಅದು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಒಂದು 5% 10% ಕೂಡ ನಾಯಕತ್ವದ ಮೇಲೇನೂ ಕೂಡ ಇದೆ. ಶ್ರೀಯುತ ರಾಹುಲ್ ಗಾಂಧಿ ಅವರು ಇವತ್ತು ಈ ಒಂದು ಬ್ರಿಟಿಷರು ಸ್ವಾತಂತ್ರ್ಯ ಬಿಟ್ಟು ತೊಡಗಿದ ಸಮಯದಲ್ಲಿ, ನಮ್ಮ ಖಜಾನೆಗಳೆಲ್ಲ ಖಾಲಿಯಾದಂಥ ಸಮಯದಲ್ಲಿ, ಇವತ್ತು ಮೋತಿಲಾಲ್ ನೆಹರೂರವರು ಇರ್ಬೋದು ಅಥವಾ ಜವಾಹರ್ಲಾಲ್ ನೆಹರೂರವರು ಇರ್ಬೋದು, ಅವರ ಕುಟುಂಬ ಸರ್ವಸ್ವವನ್ನು ತ್ಯಾಗ ಮಾಡಿದೆ. ಖಜಾನೆ ತುಂಬಿಸುವಂಥ ಕೆಲಸ ಕಾರ್ಯವನ್ನು ಇವತ್ತು ಆ ಕುಟುಂಬ ಮಾಡಿದೆ. ಅದೇ ರೀತಿಯಾಗಿ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಅವರು ಬಡತನ ನಿರ್ಮೂಲಕ್ಕೋಸ್ಕರ ಕ್ರಾಂತಿಕಾರಿಕವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಈ ದೇಶದ ಏಕತೆ ಐಕ್ಯತೆಗೋಸ್ಕರ ಪ್ರಾಣವನ್ನೇ ಅರ್ಪಣೆ ಮಾಡುವಂಥ ಅವಕಾಶ ಆಯಿತು. ಅದೇ ರೀತಿಯಾಗಿ ಸುತ ರಾಜೀವ್ ಗಾಂಧಿಯವರು ಇವತ್ತು ಅವರು ಈ ದೇಶದ ಯುವ ಪ್ರಧಾನಿ ಆಗಿ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಅವರು ಕೂಡ ಅಲಿಪ್ತ ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಭಯೋತ್ಪಾದನೆಯ ಕೆಲಸ ಕಾರ್ಯವನ್ನು ಹತೋಟಿಗೆ ತರಬೇಕು ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡ ಸಮಯದಲ್ಲಿ ಅವರು ಕೂಡ ಪ್ರಾಣ ತ್ಯಾಗ ಮಾಡುವಂಥ ಅವಕಾಶ ಆಯಿತು. ತ್ಯಾಗಗಳ ಬಲಿದಾನಗಳ ಪಕ್ಷ ನಮ್ಮದು. ಸೋನಿಯಾ ಗಾಂಧಿಯವರು UPA ಸಂದರ್ಭದಲ್ಲಿ ಇನ್ನೇನು ಸೋನಿಯಾ ಗಾಂಧಿಯವರೇ ಪ್ರಧಾನಮಂತ್ರಿ ಆಗಬೇಕು ಅಂತ ಎಲ್ಲ UPA ಎಲ್ಲ ಪಾರ್ಟ್ನರ್ಸ್ ಎಲ್ಲ ಒಟ್ಟು ಸೇರಿ ಸಪೋರ್ಟ್ ಮಾಡಿದರು. ಆದರೆ ಸೋನಿಯಾ ಗಾಂಧಿ ಅವರು ಹೇಳಿದರು, ನಾನು ಯಾವತ್ತೂ ಈ ಪ್ರಧಾನಮಂತ್ರಿ ಪಟ್ಟಕ್ಕೆ ಆಸೆ ಪಟ್ಟವಳಲ್ಲ, ಇನ್ನೊಬ್ಬ ಆರ್ಥಿಕ ತಜ್ಞ ಆಗಿರ್ತಲಿ ಪ್ರಧಾನಮಂತ್ರಿ ಪಟ್ಟವನ್ನೇ ತ್ಯಾಗ ಮಾಡಿದಂಥ ಹಿನ್ನೆಲೆ ಇರುವಂಥ ಸೋನಿಯಾ ಗಾಂಧಿಯವರು. ಇವತ್ತು ರಾಹುಲ್ ಗಾಂಧಿಯವರು ಇವತ್ತಿನ ಸಂದಿಗ್ಧವಾದಂಥ ಪರಿಸ್ಥಿತಿಯಲ್ಲಿ ಸಮಾಜವನ್ನು ಧರ್ಮದ ಹೆಸರಲ್ಲಿ, ಜಾತಿಯ ಹೆಸರಲ್ಲಿ ಬೇರೆ ಬೇರೆ ರೀತಿ ಹೊಡೆಯುವಂಥ ಕೆಲಸ ಕಾರ್ಯ ಮಾಡುವಂಥ ಒಂದು ಆಡಳಿತಾರೂಢ ಸರ್ಕಾರ ಏನಿದೆ, ದ್ವೇಷದ ಮನೋಭಾವನೆಯನ್ನು ಹಮ್ಮಿಕೊಳ್ತದೆ. ಅದರ ತದ್ವಿರುದ್ಧವಾಗಿ ಎಲ್ಲರನ್ನೂ ಕೂಡ ಒಟ್ಟು ಸೇರಿಸುವಂಥ ಕಾರ್ಯಕ್ರಮ ಅನ್ನುವಂಥ ರೀತಿಯಲ್ಲಿ ಇವತ್ತು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಕೂಡ ಸಾಧಾರಣ 4000 ಕಿಲೋಮೀಟರ್ ದೂರ ಅವರು ಪಾದಯಾತ್ರೆಯನ್ನು ಮಾಡಿದರು. ಎಲ್ಲರನ್ನು ಒಟ್ಟು ಸೇರಿಸುವಂಥ ಮಾರ್ಕೆಟ್ನಲ್ಲಿ ಪ್ರೀತಿಯ ಅಂಗಡಿಯನ್ನು ನಿರ್ಮಾಣ ಮಾಡ್ತೇನೆ ಅನ್ನುವಂಥ ರೀತಿಯ ಹೇಳಿಕೆಯ ಮುಖಾಂತರ ಇಡೀ ಭಾರತ ದೇಶದ ಜನರಲ್ಲೂ ಕೂಡ ನಾವು ಭಾರತೀಯರು ಅನ್ನುವಂಥ ರೀತಿಯಲ್ಲಿ ಒಟ್ಟು ಸೇರಿಸುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟರು. ಅವರಿಗೆ ಪಾರ್ಲಿಮೆಂಟಲ್ಲಿ, ಅವರಿಗೆ ಪತ್ರಿಕಾ ಉದ್ಯಮದಲ್ಲಿ ಅವರ ಮೇಲೆ ಬೇರೆ ಬೇರೆ ರೀತಿಯ ಅಪಪ್ರಚಾರಗಳನ್ನು ಮಾಡುವಂಥ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಏನು ಅನ್ನೋದರ ಬಗ್ಗೆ ತಿಳುವಳಿಕೆ ಸಿಗುವಂಥ ಅವಕಾಶಗಳಾಯಿತು ಈ ಪಾದಯಾತ್ರೆ ಸಂದರ್ಭದಲ್ಲಿ. ಇವತ್ತು ಆ ದೃಷ್ಟಿಯಲ್ಲಿ ಅವರು ನಮ್ಮ ನಾಯಕರಿದ್ದಾರೆ. ಇವತ್ತು ಸಾಕಷ್ಟು ರೀತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈಗ ಮತ ಕಳ್ಳತನದ ವಿಚಾರವಾಗಿ ಇವತ್ತು ಇಡೀ ದೇಶದಾದ್ಯಂತ ಒಂದು ರೀತಿ ಜಾಗೃತಿ ಮೂಡಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ ಕಳ್ಳತನ ನಾನು ಕೂಡ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ, KPCC ಪ್ರಧಾನ ಕಾರ್ಯದರ್ಶಿಯಾಗಿ ಕಳೆದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮಹದೇವಪುರದಲ್ಲಿ ನಾನಿದ್ದೆ ಉಸ್ತುವಾರಿ. ಆ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಅಪಾರ್ಟ್ಮೆಂಟಿಗೆ ನಮ್ಮನ್ನು ಹೋಗ್ಲಿಕ್ಕೆ ಬಿಡಲಿಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಹೇಳ್ತಿದ್ರು ಇಲ್ಲಿ ಎಕ್ಸೆಸ್ ವೋಟ್ ಇದೆ ಅನ್ನುವಂಥ ರೀತಿಯಲ್ಲಿ. ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇವತ್ತು ಈ ಪಾರ್ಲಿಮೆಂಟ್ ಚುನಾವಣೆ ಕಳೆದ ನಂತರ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು DK Shivakumar ಅವರು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಮಾಡಿದರು. ಆ ಭಾಗದಲ್ಲಿ ಇವತ್ತು 9 ಕಾನ್ಸ್ಟಿಟ್ಯೂನ್ಸಿಗೆ ಹೊಂದಿಕೊಂಡು ನಾನು ಚೇರ್ಮನ್ ಆಗಿದ್ದೆ, ನರೇಂದ್ರ ಸ್ವಾಮಿ ಅವರು ಉಪ ಚೇರ್ಮನ್ ಆಗಿದ್ದರು, ಶಾಸಕರುಗಳೆಲ್ಲ ಸೇರಿಸಿ ಒಂದು ಕಮಿಟಿ ಮಾಡಿದರು. ನಾವು ನಮ್ಮ ಸಮಿತಿಯಿಂದ ಪ್ರತಿಯೊಂದು ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳನ್ನು, ಪ್ರತಿಯೊಂದು ಅಲ್ಲಿಯ ಮುಖಂಡರುಗಳನ್ನು, ಶಾಸಕರುಗಳನ್ನು ಅಥವಾ ಮಾಜಿ ಶಾಸಕ ಕಂಟೆಸ್ಟ್ ಮಾಡಿದಂಥ ಅಭ್ಯರ್ಥಿಗಳನ್ನು.